ಏನಾದ್ರು ದುಡ್ಡು ಕೊಟ್ಟಿದ್ದಾನೆ ಹೇಳಲಿ. ಇದು ಯಾವುದು ಮಾಡಿಲ್ಲ ಸರ್, ಅದೊಂದು ಆಯ್ತಲ್ಲ ಸರ್. ಮತ್ತು ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಯೂಟ್ಯೂಬ್ ಅಭಿಷೇಕು ಸರ್, ಅವನ್ನ ಅವನೇ ನನಗೆ ಫೋನ್ ಮಾಡ್ತಾ ಇದ್ದ, ಸರ್ ನನಗೆ ಬೈಟು ಬೇಕು ಬೈಟ್ ಬೇಕಂತ. ನಾನು ಹೇಳಿದೆ ಇಲ್ಲ ಸರ್ ಸದ್ಯಕ್ಕೆ ಇವಾಗ ಟೈಮ್ ಇಲ್ಲ, ಆಗಲ್ಲ ಅಂತ. ಆ ನಂತರ ನಾವು ಕೇರಳ ಮಾಡಾವು ದೇವಸ್ಥಾನಕ್ಕೆ ಹೋಗಿದ್ದೀವಿ ಸರ್. ಹೋಗುವಾಗ ಇವನು ಅಲ್ಲಿಗೆ ಬಂದ. ಅನೀಶ್ ಅಂತೇಳಿ ಬಸ್ ಬೆಳ್ತಂಗಡಿಯವ, ನಮ್ಮ ಆತ್ಮೀಯ, ಅವನ ಅಪ್ಪನನ್ನು ಮೂಡಿಗೆ ಮುಡಿಯಲ್ಲ ಅಲ್ಲಿ ಗುರು ಇಲ್ಲಿ ನಮ್ಮ ಬೆಳ್ತಂಗಡಿ ಕಡೆನೇ ಮೂಡಿ ಮೂಡಿಬಿದ್ರೆ ಹತ್ರ ಬ ಬಸ್ ಇದು ಯಾವುದೋ ಗಾಡಿ ಆಕ್ಸಿಡೆಂಟ್ ಕೊಲೆ ಮಾಡಿದ್ದಾರೆ. ಈ ವಿಷಯ ಹೋರಾಟ ಮಾಡ್ತಾ ಇದ್ದೆ ಸರ್ ನಾನು. ಈ ವಿಷಯ ಮಾತ್ರ ಅವನು ಹೇಳಿದೆ ಸರಿ ಹೇಳ್ತೀನಿ ಅಂತ ಹೇಳಿದೆ. ಇಲ್ಲೂ ಬುರುಡೆ ವಿಷಯ ಸೇರಿಸ್ತಾನೆ ನೋಡಿ ಯಾವ ಥರ ಅಂತ ಹೇಳಿದ್ರೆ, ಯೂಟ್ಯೂಬ್ ಪರಿಚಯ ಮಾಡಿಕೊಂಡ ಸೌಜನ್ಯ ವಿಷಯ, ಬುರುಡೆ ವಿಷಯ ಇತ್ಯಾದಿಗಳ ಬಗ್ಗೆ ನಿಮ್ಮನ್ನು ಇಂಟರ್ವ್ಯೂ ಮಾಡುವುದು ಇದೆ. ಆ ವಿಷಯನೇ ಇಲ್ಲ ಸರ್, ಅವತ್ತು ನಮಗೆ ಗೊತ್ತೇ ಇಲ್ಲ, ಪರಿಚಯನೂ ಇಲ್ಲ, ಇದು ಅವನ ಪರಿಚಯ ಇಲ್ಲ, ಬುರುಡೆ ವಿಷಯ ಇಲ್ಲ, ಇಲ್ಲವೇ ಇಲ್ಲ. ಆ ಬುರುಡೆ ವಿಷಯ ಪರಿಚಯ ಇಲ್ಲ ಅಂತ ನಮ್ಮ ಗಿರೀಶನ್ನು ಹೇಳ್ತಾರೆ. ನಿನ್ನೆನೇ ಹೇಳಿದ್ರು ಜಯಂತಿ ಈ ವಿಷಯದಲ್ಲಿ ಗೊತ್ತೇ ಇಲ್ಲ ಅಂತ, ನಿನ್ನೆ ಅವರೇ ಹೇಳ್ತಾ ಇದ್ದಾರೆ. ಮತ್ತಿನ್ನೇನು ಸರ್ ಅದು? ತಿರುಗಿ ಇನ್ನೊಂದು ಕೊಟ್ಟಿದ್ದಾರೆ ಸರ್ ಅಲ್ಲಿ. ಹಾಂ, ನಿನ್ನೆ ತಿರ್ಗಿ ನಾವೊಂದು ಕಾಡಿಗೆ ಹೋದ ವೀಡಿಯೋ ಎಲ್ಲ ಮಾಧ್ಯಮದಲ್ಲಿ ಹಾಕ್ತಾಯಿದ್ರು. ಅಲ್ಲಿ ಕಾಡಿನಲ್ಲಿ ವೀಡಿಯೋ ಅದು ಬುರುಡೆ ತಂದಿರೋದು ಅಂತ ಹೇಳ್ತಾಯಿದ್ರು. ಆದರೆ ನಾವು ಕಾಡಿಗೆ ಹೋಗಿ ಹೋಗ್ಲಿಕ್ಕೆ ಆಗಿಲ್ಲ, ಅಲ್ಲೇ ಸುತ್ತಾಡ್ತಾ ಇದ್ದೆ. ನಾವು ನಮ್ಮಷ್ಟಕ್ಕೆ ಯಾವುದೊಂದು ಗೋಣಿ ಚೀಲ ಇದ್ದದ್ದು ಕತ್ತಿಯಲ್ಲಿ ತೆಗೆಯೋ, ಇಲ್ಲಿ ಬುರುಡೆ ಇದು ಬುರುಡೆ ಅಂತ ಅಲ್ಲ, ಏನೋ ಇರ್ಬೋದು ಅಂತ ಮಾತ್ರ ಹೇಳೋದು, ಬುರುಡೆ ವಿಷಯ ಗೊತ್ತಿರಲಿಲ್ಲ ಅಂತೇಳಿ ಬಂದಿದ್ದೀವಿ ಸರ್. ಆದರೆ ಅಲ್ಲೂ ಹಾಕಿರೋದು ಏನಂತ ಹೇಳಿ ನೋಡಿ, ಅಭಿಷೇಕ್ ಧರ್ಮಸ್ಥಳದಲ್ಲಿ ಇರುವುದರಿಂದ, ಅಂದರೆ ಅವತ್ತು ಡಿ ಕೆ ಶಿವಕುಮಾರ್ ಅವರು ಆ ಬೆಳ್ತಂಗಡಿ ಬಂದರು. ಆವಾಗ ನಾನು, ಸಂತೋಷು, ಅಭಿಷೇಕು, ಸೌಜನ್ಯ ತಾಯಿ ಎಲ್ಲ ಡಿ ಕೆ ಶಿವಕುಮಾರ್ನ ಹೋಗಿ ಮೀಟ್ ಮಾಡಿಸಿ ಬಂದೆ ಸರ್. ಬಂದ ನಂತರ ಇವಾಗ ಹೇಳ್ತಾರೆ, ಹಾಂ ನೀನಂಗು ಅಭಿಷೇಕ್ ಹೇಳ್ತಾ ಇರೋದಂತ ನಾನು, ಅಭಿಷೇಕ್ ಧರ್ಮಸ್ಥಳದಲ್ಲಿ ಇರುವುದರಿಂದ ಇಲ್ಲಿಯ ಕಾಡುಗಳಲ್ಲಿ ಹೆಣಗಳು ಇರುತ್ತದೆ, ಧರ್ಮಸ್ಥಳದವರು ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ನೇಣು ಹಾಕಿರುತ್ತಾರೆ ಎಂದು ಸುಳ್ಳು ಮಾಹಿತಿಯ ವಿಡಿಯೋವನ್ನು ಮಾಡಬೇಕು ಎಂದು ಯೋಚನೆ ಮಾಡಿದೆನು. ಅದೇ ದಿನ ಸಂಜೆ ಪುದುವೆಟ್ಟು ಹೋಗುವ ರಸ್ತೆ ಬಳಿಯಲ್ಲಿರುವ ಅರಣ್ಯಕ್ಕೆ ವಿಡಿಯೋ ಮಾಡಿಸುವ ಉದ್ದೇಶದಿಂದ ರವೀಂದ್ರ ಶೆಟ್ಟಿ, ಅಭಿಷೇಕ್, ಪ್ರದೀಪನ್ನು ಕರೆದುಕೊಂಡು ಹೋಗಿದ್ದೇನು ಅಂತ. ರವೀಂದ್ರನ ನಾನೇ ಕರೆದಿರಲ್ಲ, ಅವನಾಗಿ ಬಂದಿರೋದು. ಇವ ನಾನು ತಲೆ ತಿಂತಾ ಇದ್ದ ಅಭಿಷೇಕ್, ಅವನು ಹೇಳ್ತಾ ಇದ್ದಾನೆ ವಿಷಯ ಯಾವುದಂತ. ಆ ರೀತಿಯಲ್ಲಿ ನಾನು ಹೋಗಿರೋದು, ನಾನಾಗಿ ಪ್ಲ್ಯಾನನ್ನು ಯಾವುದನ್ನು ಮಾಡಿರೋದಲ್ಲ ಸರ್ ಅದು. ತಿರ್ಗಾ ಇನ್ನೊಂದು ಕೊಡ್ತೀವಿ ಸರ್. ಇನ್ನು ಇಲ್ಲಿ ಹಾಂ ಇನ್ನು ನಾನು ಹದಿಮೂರು ವರ್ಷದಿಂದ ಹದಿನೈದು ವರ್ಷದಿಂದ ಹೆಣ್ಣು ಮಗಳು ಊತಾಕಿರೋ ವಿಷಯವನ್ನು ದೂರು ಕೊಟ್ಟೆ ಸರ್. ಅದು ಕೊಡುವ ಯಾರಿಗೂ ಮಾಹಿತಿ ಇಲ್ಲ ಸರ್. ಇವಾಗ ಗಿರೀಶನ್ನು ಇಲ್ಲ, ಮಹೇಶನ್ನು ಯಾರಿಗೂ ಇಲ್ಲ. ನಿಮ್ಮ ಅವತ್ತು ವೀಡಿಯೋ ಇವತ್ತು ತೆಗೆದು ನೋಡಿ, ನಾನು ಹೇಳೋದರಲ್ಲಿ ಏನೋ ಒಂದಾದರೂ ತಪ್ಪಿದೆಯಾ ಅಂತ, ಏರ್ಪೇರಿದೆಯಾ ಅಂತ ನೋಡಿ ಆಮೇಲೆ ಹೇಳ್ಬೋದು. ಅವತ್ತು ನಾನು ನನ್ನಷ್ಟೇ ಹೋಗಿ ಹಾಕಿ ದೂರು ಕೊಟ್ಟರು ಸರ್. ಚಿಹ್ನೆಯ ಮೊದಲ ದಿನ ಪೊಲೀಸರೊಂದಿಗೆ ಹೋಗಿದ್ದಾಗ ಕೇವಲ ಒಂದರಿಂದ ಹದಿಮೂರು ಪಾಯಿಂಟ್ಗಳನ್ನು ತೋರಿಸಿದನು. ಬೋಳಿಯಾರಿನ ಸ್ಥಳವನ್ನು ತೋರಿಸಿರುವುದಿಲ್ಲ. ಪೊಲೀಸರು ಒಂದರಿಂದ ಹದಿಮೂರು ಪಾಯಿಂಟ್ಗಳನ್ನು ಅಗಿಯು ಅಗೆಯುತ್ತಿದ್ದರು. ಪೊಲೀಸರ ದಾರಿ ತಪ್ಪಿಸಬೇಕೆಂದು ಉದ್ದೇಶದಿಂದ ನಾನು ಎಸ್ ಐ ಟಿಗೆ ದೂರು ನೀಡಬೇಕು ನಿರ್ಧರಿಸಿದ. ಇದು ಎಷ್ಟು ಸರಿ ಸರ್? ಹಂಗಾರೆ ಅಲ್ಲಿ ಆಗಿರೋದಲ್ವಾ?
ಅಲ್ಲೆಲ್ಲ ಎಂಕ್ವೈರಿ ಮಾಡಿದಾರಲ್ಲ, ಆಗಿರೋದು ಹೌದಂತಿದೆ. ಆದರೆ ಅದು ಬೇರೆ ರೂಟಲ್ಲಿ ಸ್ವಲ್ಪ ಟ್ವಿಸ್ಟ್ ಮಾಡಿದ್ದಾರೆ. ಅದು ಏನೋ ಅಸಹಜ ಸಾವು, ಮರಣದ ಪರೀಕ್ಷೆ ಆಗಿದೆ ಅಂತ, ಆದರೂ ಯಾವುದು ಆಗಿಲ್ಲ ಅಲ್ಲಿ. ಆ ರೀತಿಯಲ್ಲಿ ವರದಿ ಕೊಟ್ಟಿದ್ದಾರೆ. ಹಂಗಾರೆ ಆಗಿರೋದು ಹೌದಂತ ಆಯ್ತಲ್ಲ, ಅದು ತಿರುಗಿ ಇನ್ನೂ ಕೊಟ್ಟಿದ್ದಾರೆ.